ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತಿನ ವ್ಲಾಗು ಬೈಕಲ್ಲಿ ಹೋಗ್ಬೇಕಾದ್ರೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ದೊಡ್ಡ ಪಾಪುನು ಮತ್ತು ಚಿಕ್ಕ ಪಾಪುನ ಹಾಸ್ಪಿಟಲ್ಗೆ ತೋರ್ಸೋಕ್ಕೆ. ಯಾಕೆ ಅಂತಂದರೆ ಎಲ್ಲ ಕ್ಲಿಯರ್ ಆಗಿದೆಯಲ್ಲ, ಒಂದು ಸರಿ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದರು. ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀವಿ. ಲಡ್ಡುನ್ ತೋರಿಸೋದಿಲ್ಲ ವಿಡಿಯೋದಲ್ಲಿ, ಬೈತಾರೆ ಎಲ್ಲ ನಮ್ಮ ಮನೇಲಿ, ದೃಷ್ಟಿ ಆಗುತ್ತೆ ಅಂತ. ಹೋಲಿ ನನ್ನ ಮಗ ಅವ್ನು ಸರಿ ಇಲ್ಲ. ಅವನ್ನ ಇವತ್ತು ಎಲ್ಲಿ ಬಿಟ್ಟು ಹೋಗ್ತೀವಿ ಗೊತ್ತಾ? ಅವನು ಹೇಳಿದ ಮಾತು ಕೇಳಲ್ವಲ್ಲ, ಅದಕ್ಕೆ ಇಲ್ಲಿ ಪೈಪ್ ಲೈನ್ ಮಾಡೋಕ್ಕೆ ಪೈಪ್ಗಳು ತೊಗೊಬಂದು ಹಾಕಿದ್ದಾರೆ. ಅದ್ರೊಳಗಡೆ ಕೂರಿಸ್ಬಿಟ್ಟು ಹೋಗ್ತೀವಿ ಇವತ್ತು. ಆಯ್ತಾ ಮಗನೇ? ಹಾಂ, ಆಯ್ತಾ? ಕೂರಿಸ್ಬಿಟ್ಟು ಹೋಗೋದಾ? ಬೇಡ, ಹೇಳಿದ ಮಾತು ಕೇಳ್ತೀಯಾ? ತೋರಿಸ್ತೀನಿ, ಪೈಪ್ ತೋರಿಸ್ತೀನಿ ಇರು ನಿನ್ಗೀಗ. ಸುಮ್ಮನೆ ಎದುರಿಸೋದು ಅವನಿಗೆ. ಜನ ರಶ್ ಇಲ್ಲ ಅನ್ಲ? ಹಾಂ.
ಜಾಸ್ತಿ ಇಲ್ಲ.
ಟೋಕನ್ ಹಾಕೋಬೇಕು, ಹಾಕೋ ಅಂತ ಹೇಳ್ಬೇಕು.
ಏನು ಜನ ಯಾರು ಬರೀ ತೋರ್ಸೋದಲ್ವಾ?
ಹಾಂ.
ಬೈಕ್ ತೋರ್ಸೋದಲ್ವಾ?
ನಿಧಾನಕ್ಕೆ ಹೋಗು, ಬಿದ್ದೋಯ್ತೀಯ. ರಿಪೋರ್ಟ್ ತೋರಿಸ್ತೀನಿ.
ವಿಡಿಯೋ ಕೊಂಡೋಗೊಳ್ಳೆ.
ಯಾಕೆ ತೂಕ ಚೆಕ್ ಮಾಡೋಕ್ಕೆ? ಬಟ್ಟೆ ಎಳೀರಿ. ಹಾಕಮ್ಮ, ಹಾಕಮ್ಮ.
ಎತ್ಕೊಳ್ಳಿ, 7:30 ಆಯ್ತು.
ಇಲ್ಲಿ ಲಡ್ಡು.
ಕವರ್ ಮಾಡಬೇಕು ಫೇಸ್ ನಿಂದು.
ತೋರಿಸ್ತು. ಸರ್, ಪಾಪ ಅಡ್ಮಿಟ್ ಮಾಡಿದ್ದೀನಿ.
ಸುರಕ್ಷಾ.
ಗೊತ್ತಾಯ್ತು. ಚೆನ್ನಾಗಿದ್ದಾರಲ್ಲ?
ಹಾಂ ಸರ್, ಹೇಳಿದ್ರು. ಅವ್ರ ಹತ್ರನೇ ಒಂದು ಸಿರಪ್ ಬರ್ಸ್ಕೊಳ್ಳಿ ಅಂತ ಹೇಳಿದ್ರು ಸರ್.
ಸರ್, 3 ದಿನ ಟಾನಿಕ್ ಆಗಿ ಕೇಳಿದರು. 3 ದಿನ ಆದಮೇಲೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಹಿಂದೆಗಡೆ ಬರ್ರಿ ಸರ್ ಇಲ್ಲಿ.
ಹ್ಞೂ, ಹಿಮೋಗ್ಲೋಬಿನ್ 9, HSFE 50, anti flu.
ಇದ್ರಾಗ 3 ಡೇಸ್ ಹಾಕಿ ಸ್ಟಾಪ್ ಮಾಡೋಕೆ ಹೇಳಿದ್ರು ಸರ್. ಟ್ಯೂಸ್ಡೇ ಸ್ಟಾಪ್ ಮಾಡಿದ್ರು. ಆಮೇಲೆ ಕರ್ಕೊಂಡು ಚೆಕಪ್ ಮಾಡಿಸ್ಕೊಬನ್ನಿ ಅಂತ ಹೇಳಿದ್ರು.
ಹಾಗೆಲ್ಲ ಮಾಡ್ಬಾರ್ದು ಪಾಪು.
ಸುಮ್ಮನೆ ಇಂಜೆಕ್ಷನ್ ಕೊಡ್ತಾರೆ ಈಗ, ಸುಮ್ಮನೆ.
ಇದು 1 ml blood improve ಆಗಲಿ ಅಂತ ಬೆಳಿಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ, 3 ತಿಂಗಳು.
3 ತಿಂಗಳು.
1 ml ಅಂದರೆ ಇಲ್ಲಿವರೆಗೆ.
Okay sir.
ಬೆಳಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ, 3 ತಿಂಗಳು.
ಸರ್, ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಕೊಡಿ ಸರ್ ಇದು.
ಅದು ಬೇಡ ಬಿಡಿ.
ಬೇಡ ಸರ್.
ಅದು ಜಾಸ್ತಿ ತುಂಬ ಅವ್ರಿಗೆ ಬೇಕಾಗ್ತದೆ. Each ml contains 20 mg.
ಇದು ವೆಡ್ನೆಸ್ಡೇ ಮತ್ತೆ ಸ್ಯಾಟರ್ಡೆ ಮಾತ್ರ.
ಒಂದು 10 kg, ಹಾಂ, 10 kg ಅಷ್ಟು ಅಂತಂದರೆ 30.
ಇದು
1.5 ml ಕುಡಿಸ್ಬೇಕಾಗುತ್ತೆ.
1.5. ಇದು ಇವನು ಮೊನ್ನೆ ತೋರಿಸ್ಕೊಂಡು ಹೋಗಿದ್ದು ಸರ್.
ಸರ್, ಒಂದು ಕೆಮ್ಮು ಕಮ್ಮಿ ಆಗಿರೋ, ಕೆಮ್ಮು ಕಮ್ಮಿ ಆಯ್ತು ಸರ್ ಇವಾಗ, ಪರವಾಗಿಲ್ಲ. ಸ್ವಲ್ಪ ನೆಗಡಿ ಸ್ಟಾರ್ಟ್ ಆಗೈತೆ ಸರ್ ಇವಾಗ.
ನೆಗಡಿ ಶುರು ಆಗಿದೆಯಾ?
ಹಾಂ ಸರ್.
ನಿನಗೆ ನೋಡ್ತೀನಿ ಕಣಪ್ಪ ಈಗ.
ನೀನು ಪಾಪ ಹತ್ರ ಹೋದ್ರೆ ನಂಗೆ ಆಯ್ತು ನೋಡು. ಪಾಪ ಹತ್ರ ಹೋಗ್ಬೇಡ ಅಂದ್ರೆ ಹೋಯ್ತೈತೆ ನೀನು.
ಪಾಪ ಹತ್ರ ಹೋಗ್ಬೇಡ ಕಣೋ.
ಹಾಂ.
ಲಿವೋಲಿನ್ ಒಮ್ನೋಕಾರ್ಟಿಲ್ ಕೋಲಿರಪಿ ಕೋಪೋ ಲಿವೋಲಿನ್.
ಸುಮ್ಮನೆ ಇಟ್ಕೋಬೇಕು.
ತಿರ್ಕಪ್ಪ ಹಂಗೆ. ಐಶ್ವರ್ಯ.
ಎಸ್ ಗೈಸ್, ತೋರಿಸ್ಕೊಂಡು ಹಾಗೆ ಪಾಪು ಸ್ಲಿಪ್ಪರ್ ಬೇಕಿತ್ತು, ಅದಕ್ಕೋಸ್ಕರ ಒಂದು ತೊಗೊಳ್ಳೋಣ ಅಂತ ಅಂಗಡಿಗೆ ಬಂದಿದ್ದೀವಿ. ಬೇರೆ ಅದು ಕೊಡಿ ಕೊಡಿ, ಹಾಕ್ಲಿ ನೋಡೋಣ.
ಬಿಡು ಪಾಪ, ಅದು ಲೂಸ್ ಆಯ್ತು ಬಿಡು.
ಉದ್ದಾದದೇನೋ ಇದು ನೋಡ್ರಿ.
ಇದಾಕಿದು, ಇದಾಕಿದ, ಹಾಕಿದ್ದ.
ಅಣ್ಣ, ಇದು 10 ಕೊಡೋಣ.
ಇನ್ನೊಂದು ಸ್ವಲ್ಪ ಚಿಕ್ಕ ಸೈಜ್ ಕೊಣ ಐತೆ ಅದ್ರಲ್ಲಿ.
ಅದ್ರಲ್ಲಿ ಚಿಕ್ಕ ಸೈಜ್ ಕೊಡಿ. ಹ್ಞೂ, ಕೊಡಿ.
ಇದು ಚಿಕ್ಕ ಸೈಜ್ ಕೊಣ ಹಂಗೆ ಹತ್ಕೋಣ.
ಇದು ಚೆನ್ನಾಗೈತೆ ನೋಡ್ರಿ.
ಹಾಕ್ ಪಾಪ ಇದು.
ಹ್ಞೂ, ಸಾಕು ಬಿಡಿ.
ಇದು ಇಷ್ಟೊಂದಿದ್ದವ.
ಅಣ್ಣ, ಬೆಳೆ ಮಕ್ಳಿಗೆ ಇರಲಿ ಬಿಡೋಣ, ಏನು ತೊಂದರೆ ಇಲ್ಲ.
ಏನು ಬೆಳವಣ ಬೆಳೆ 4 ವರ್ಷದಿಂದ 4 ವರ್ಷ.
ಅಮ್ಮ ತಂದಿತ್ತಲ್ಲ
ಹಾಂ.
ಅಣ್ಣ, ಈ ಏಜಲ್ಲಿ ಚಪ್ಪಲಿಗಳು
ಈ ಅದಾಲೆ ಸೌದಿ.
ಹಾಂ,
3-3 ವರ್ಷ ಮನೇಲೆ ಬಿದ್ದಿರ್ತವೆ.
ಇನ್ನೊಂದು ಚೂರು ಸಿಕ್ಕದಿಲ್ವ ಇದರಲ್ಲಿ?
ಬಿದ್ದವು ಮನೇಲಿ ಅತ್ತ ಇತ್ತ ಬಿಸಾಕ್ಬಿಡ್ತಾನೆ, ಬಡ್ಕತಾನೆ. ಪಕ್ಕದವ್ರ ಮನೆಯವ್ರು ತಗೊಬಂದ್ರೆ ಚಪ್ಪಲಿ.
ಸ್ಲಿಪ್ಪರ್ ತೊಗೊಂಡು ಹಾಗೆ ಬೇಕ್ರಿಗೆ ಬಂದ್ವಿ. ಬ್ರೆಡ್ಡು ಮತ್ತು ರಸ್ಕು ತೊಗೊಳ್ಳೋಣ ಅಂತ. ಕಾಫಿಗೆ ಅದೆರಡು ಇಲ್ಲ ಅಂತಂದರೆ ಕಾಫಿ ಒಳಗಡೆ ಹೋಗೋದೇ ಇಲ್ಲ. ಬಾಣಂತಿಯಲ್ಲಿ ಅದೊಂದು ಅಭ್ಯಾಸ ಹೋಗಿದೆ ಚೆನ್ನಾಗಿ, ಅದಕ್ಕೋಸ್ಕರ. ಹಾಗೆ ನಮ್ಮ ಮನೆಯವರು ಏನೋ ತೊಗೊಂಡು ತಿಂತಾಯಿದ್ದಾರೆ, ಎಗ್ ರೋಲ್ ಏನೋ. ನನಗೆ ತಗೋ ತಗೋ ಅಂತಂದರು. ಪಾಪುಗೆ ಹುಷಾರಿಲ್ವಲ್ಲ, ಫೀಡ್ ಮಾಡಿಸ್ತಿದ್ದೀನಲ್ಲ, ಅದಕ್ಕೋಸ್ಕರ ನಂಗೆ ಬೇಡ, ನೀವೇ ತಿನ್ನಿ ಅಂತ ಅಂದ್ಬಿಟ್ಟು ಮುಗಿಸ್ಕೊಂಡು ಈಗ ಸೈಬರ್ಗೆ ಹೋಗ್ತಾಯಿದ್ದೀವಿ. ಏ ಬಾ, ಅಲ್ಲೆಲ್ಲ ಮುಟ್ಬಾರ್ದು, ಶಾಕ್ ಹೊಡಿತದೆ.
ಪಾಪ ಸೇರಿಸಿದ್ರು ಹಾಗಾಗಿ ಒಂದು ವಾರದಲ್ಲಿ ಆಗುತ್ತೆ ಅಂತ.
ಕಾಲ್ ಮಾಡ್ತೀವಿ ಅಂದಿದ್ರು, ಕಾಲೇ ಮಾಡಲಿಲ್ಲ. ರೇಷನ್ ಕಾರ್ಡ್ಗೆ ಸೇರ್ಸೋಕ್ಕೆ ಮನ್ವಿಕ್ರಮ್
ಸೇರಿಸಿದ್ರು ಅದು ಕಾರ್ಡ್ ನಂಬರು
ಸೇರಿಸಿದ್ವಿ, ಅವರು ಕಾಲ್ ಮಾಡ್ತೀನಿ ಅಂದಿದ್ರು, ಕಾಲ್ ಬರಲಿಲ್ವಲ್ಲ, ಅದಕ್ಕೆ ಬನ್ನಿ.
ಕರೆಕ್ಟಾಗೈತೆ ನೇಮು ಮನ್ವಿಕ್ರಮು ಹೆಸರೆಲ್ಲ ಕರೆಕ್ಟಾಗೆ.
ಹ್ಞೂ.
ಓ ಪಾಪು, ಅಳ್ತಾ ಇದೆಯಲ್ಲ ಪಾಪು ನೀನು ಕಾರ್ಡಲ್ಲಿ.
ಪಾಪು ಹೋಗೋಣ ಬಾ, ನಡಿ ನಡಿ, ಅಪ್ಪ ಬರ್ತೈತೆ, ನಿಧಾನಕ್ಕೆ ನಡಿ. 45 ದಿನ ಬೇಕಾ?
ಹಾಗೆ 45 ತಿಂಗಳಿಗೆ, ಒಂದು ತಿಂಗಳು ಅಕ್ಕಿ ಬರೋದು, ನೆಕ್ಸ್ಟ್ ತಿಂಗಳು ಬರ್ತದೆ ಅಂತ. ಬಾಲಿ ಪಾಪು, ನಿಧಾನ ಬಾ.
ಅಂದರೆ ಇವತ್ತು ಎಪೆಟ್ ಕೊಟ್ಟಿರೋದು ಇವಂದಕ್ಕೆ ಬರೋದಿಲ್ಲ.
ಹಾಂ, ಕಾರ್ಡ್ ರೆಡಿಯಾಗಿ 45 ದಿನ ಆಗಬೇಕು.
ಕಾರ್ಡ್ ರೆಡಿಯಾಗಿ 45 ದಿನ ಆಗಿ.
ಹ್ಞೂ.
ಪಾಪ ನಿಂಗೂ ಅಕ್ಕಿ ಕೊಡ್ತಾರೆ ಮೊನ್ನೆ. ಎಷ್ಟು ತಿಂತೀಯ ನನ್ನ ಲಡ್ಡುಮ?
ಎಷ್ಟು ತಿಂತ ನಾವು? ಇಷ್ಟು ತಿಂತಿಲ್ಲ ಪಾಪು.
ಎಷ್ಟು ತಿಂತೀಯ ಕಂದ?
ಎಷ್ಟು ತಿಂತೆ ಪಾಪು ಅನ್ನವ?
ಏ ಬಾ ಪಾಪು.
ಲಡ್ಡು, ಎಷ್ಟು ತಿಂತೀಯ ಮಗ್ನೆ ಅನ್ನ?
ಅನ್ನ ಎಷ್ಟು ಇಷ್ಟು ತಿಂತಿಯಲ್ಲ ಪಾಪ.
ನಿನ್ನನ್ನು ತೋರ್ಸೋದು ಬೇಡ ಮಗ್ನೆ. ಬೈತಾರ ಆಮೇಲೆ ನನಗೆ. ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡು ರೀ. ಎಸ್ ಗಾಯ್ಸ್, ಎಲ್ಲ ಮುಗೀತು. ದೊಡ್ಡಿಗೆ ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಇದೊಂಥರ ನನಗೆ ಈ ಕಡೆ ಬಂದರೆ ಸಾಕು ಈ ರೋಡ್ಗೆ, ಏನಪ್ಪ ಅಂದರೆ ಫುಲ್ಲು ವ್ಯೂ ಪಾಯಿಂಟ್ಸ್ ಅಂತೂ ಸಖತ್ತಾಗಿರುತ್ತೆ. ಅದನ್ನು ನೋಡ್ಲಿಕ್ಕೆ ಸಖತ್ ಇಷ್ಟ ನನಗೆ. ಏನಪ್ಪ ಅಂತಂದರೆ ಮಳೆ ಬೇರೆ ಬಂದಿತ್ತಲ್ಲ 2 ದಿನ, ಸಖತ್ ಜೋರಾಗಿ ಮಳೆ ಬಂತು. ಇಲ್ಲಿ ಕಾವಲಿಯಲ್ಲಿ ನೀರು ತುಂಬಿ ಹರಿತಾ ಇತ್ತು. ಅದು ನೋಡೋಕ್ಕೂ ಅಷ್ಟೇ ಸಖತ್ತಾಗಿತ್ತು. ಹಾಗೆ ಅದನ್ನು ನೋಡಿಕೊಂಡು ನಿಧಾನವಾಗಿ ಮನೆಗೆ ಹೋಗ್ತಾ ಇದ್ದೀವಿ.
ಮಳೆ ಹೋಗ್ಬೇಕಲ್ಲ ಅನ್ನ ಮನೆ ಮಳೆ ಹೋದ್ರೆ ಇನ್ನೂ ಜಾಸ್ತಿ ಹೋಗ್ತದೆ ನೀರು.
ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you.